Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಶನಿವಾರದ ವ್ಲಾಗು. ಈ ವ್ಲಾಗ್ ಹಾಕೋಕ್ಕಿಂತ ಮುಂಚೆ ಫಂಕ್ಷನ್ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ಇದು ನನಗೆ ಪೆಂಡಿಂಗಲ್ಲಿ ಇಟ್ಬಿಟ್ಟಿದೆ. ಬಟ್ ಇನ್ನು ಅದು ವಿಡಿಯೋಸ್ಗಳು ನನಗಿನ್ನೂ ಸಿಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ಇರೋ ವಿಡಿಯೋಗಳನ್ನ ಶೇರ್ ಮಾಡಿಬಿಡೋಣ, ಸುಮ್ಮನೆ ಏನಕ್ಕೆ ಪೆಂಡಿಂಗಲ್ಲಿ ಇಡೋದು ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಶನಿವಾರ ನಮ್ಮ ರಿಲೇಷನ್ ಮನೇಲಿ, ಅಂದರೆ ತುಮಕೂರಲ್ಲಿ ನಮ್ಮ ರಿಲೇಷನ್ ಒಬ್ಬರು ಅವರ ಮನೆದೇವ್ರನ್ನ ಕರೆಸಿದ್ರು. ಹಂಗಾಗಿ ನಮಗೂ ಬರೋದಕ್ಕೆ ಹೇಳಿದರು. ಈಗ ಮನೆಯಲ್ಲಿ ದೇವ್ರ ಕರೆ ಮಾಡಬೇಕಾದ್ರೆ ಇಲ್ಲಿ ರಿಲೇಷನ್ಸ್ಗೆಲ್ಲ ಹೇಳಿ ಕರ್ಸ್ಕೊಂಡು ಫಂಕ್ಷನ್ ಮಾಡ್ತಾರಲ್ಲ, ಆ ಥರ ಮಾಡಿದರು. ಹಾಗಾಗಿ ನಮಗೂ ಬರೋದಕ್ಕೆ ಹೇಳಿದರು. ನಾವು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಇನ್ನು ಭಾನುವಾರ ರಜೆ ಇರುತ್ತಲ್ಲ, ಫಂಕ್ಷನ್ನು ಶನಿವಾರ ಮುಗಿಸ್ಕೊಂಡು ಇನ್ನು ಭಾನುವಾರ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಹೋಗಿ ಅವರ ಮನೆದೇವ್ರನ್ನ ನೋಡಿ ಕೈ ಮುಗಿದು ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅವರು ನಾನ್ ವೆಜ್ ಮಾಡಿದರು. ಅವರ ಮನೆದೇವ್ರಿಗೆ ನಾನ್ ವೆಜ್ ಅಂತ, ಹಂಗಾಗಿ ನಾನ್ ವೆಜ್ ಮಾಡಿದರು. ನಾವು ನಾನ್ ವೆಜ್ ಅಂದರೆ ಮೊದಲೇ ನಾನ್ ವೆಜ್ ಪ್ರಿಯರಲ್ವ, ಹಂಗಾಗಿ ಚೆನ್ನಾಗಿ ಬಾರಿಸಿದ್ವಿ. ಒಂದು ಮುದ್ದೆ, ಸ್ವಲ್ಪ ಮಟನ್ನು, ಚಿಕನ್ ಫ್ರೈ ಮತ್ತು ಕಾಳು ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದಮೇಲೆ ಅವ್ರ ದೇವರುನ ಕಳಿಸ್ಕೊಟ್ಟಾದಮೇಲೆ ನಾವು ಹೊರಟ್ಬಿಟ್ಟು ಬಂದ್ವಿ. ಹಾಗೆ ನಮ್ಮ ಫಂಕ್ಷನ್ಗೆ ನಾವು ಫೋಟೋಶೂಟ್ಗೆಲ್ಲ ಹೇಳಿದ್ವಲ್ಲ, ಅವ್ರ ಅಂಗಡಿ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ವಿಡಿಯೋಸ್ ಏನಾದರೂ ಸಿಗುತ್ತಾ ಇಲ್ಲ ಫೋಟೋಸ್ಗಳು ಸಿಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ಕೊಂಬರೋಣ ಅಂತ ಹೋಗಿದ್ವಿ. ಅವರು ಇವೆಂಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡಿಕೊಡ್ತಾರೆ ಮಹಾಲಕ್ಷ್ಮಿ ಸ್ಟುಡಿಯೋದವರು. ನಮ್ಮ ರಿಲೇಷನ್ನೇ, ಬೇರೆ ಯಾರೂ ಅಲ್ಲ. ಹಾಗಾಗಿ ಹೋಗಿ ಹಂಗೆ ಮಾತಾಡ್ಸ್ದಂಗೂ ಆಗುತ್ತೆ, ಫೋಟೋಸ್ ಎಲ್ಲ ರೆಡಿ ಇದ್ದಾವ ಏನು, ಆಲ್ಬಮ್ ಯಾವಾಗ ಸಿಗುತ್ತೆ ಅಂತ ಕೇಳ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಮ್ಮ ರಿಲೇಷನ್ನವರೆಲ್ಲ ಇಲ್ಲೇ ಇದ್ದಾರೆ ನೋಡಿ, ನಮ್ಮ ಮನೆಯವರು ಇಲ್ಲೇ ಇದ್ದಾರೆ. ಸೊ ಈ ಸ್ಟುಡಿಯೋದಲ್ಲಿ ಬರೀ ಅಪ್ಪು ಸರ್ ಫೋಟೋನೇ ಜಾಸ್ತಿ ನೋಡೋದು, ಯಾಕಂದರೆ ಅವರು ಅಪ್ಪು ಸರ್ ದೊಡ್ಡ ಅಭಿಮಾನಿಯವರು ಸ್ಟುಡಿಯೋದವರು. ಹಂಗಾಗಿ ಫುಲ್ಲು ಫೋಟೋ ಅವ್ರದ್ದೇ ಹಾಕೊಂಬಿಟ್ಟಿದ್ದಾರೆ. ಫುಲ್ಲು ಚಿಕ್ಕ ಹುಡುಗನ ಫೋಟೋದಿಂದ ಹಿಡಿದು ಅವ್ರು ಎಲ್ಲಿವರೆಗೂ ಇದ್ರೋ ಅಲ್ಲಿವರೆಗೂ ಫೋಟೋಗಳು ತುಂಬ ಇದ್ದವು. ತುಂಬ ಜನ ತುಂಬ ಅದು ಫ್ರೇಮ್ಗಳನ್ನ ಇಷ್ಟಪಟ್ಟು ತಗೊಂಡೋಗಿದ್ದಾರಂತೆ. ಇವಾಗ ಸ್ವಲ್ಪ ಕಡಿಮೆನೇ ಇದ್ದಾವೆ. ಮುಂಚೆ ಈ ಅಂಗಡಿ ತುಂಬಲೂ ಪೂರ್ತಿ ಅಪ್ಪು ಸರ್ ಫೋಟೋನೇ ಜಾಸ್ತಿ ಇದ್ದಿದ್ದು. ನೋಡಿ ಫುಲ್ಲು ಅದೇನೆ ವಿಷ್ಣು ಸರ್ ಫೋಟೋನೂ ಒಂದು ಎರಡು ಮೂರೋ ಇದ್ದಾವೆ, ಇನ್ನು ಬಾಕಿದೆಲ್ಲ ಜಾಸ್ತಿ ಅಪ್ಪು ಫೋಟೋನೇ ಇರೋದು. ನೋಡಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಕೇಳಿದೆ, ಮಾಡ್ಕೊಳ್ಳವ ಅಂತ ಅಂದರು. ಹಾಗಾಗಿ ವಿಡಿಯೋ ಮಾಡಿಕೊಂಡು ಇನ್ನು ಅವರೇ ಟೀ ಕೂಡ ಕೊಡಿಸಿದ್ರು. ಯಾರಿಗೆ ಟೀ ಇಷ್ಟನೋ ಅವರು ಟೀ ಕುಡಿದ್ರು, ಯಾರಿಗೆ ಕಾಫಿ ಇಷ್ಟನೋ ಅವರೆಲ್ಲ ಕಾಫಿ ಕುಡಿದ್ರು. ಇನ್ನು ಕಾಫಿ ಎಲ್ಲ ಕುಡ್ಕೊಂಡು ಅಲ್ಲಿಂದನ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬಂದ್ವಿ. ಹೋಗ್ಬೇಕಾದ್ರೆ ಅಂದರೆ ನಮ್ಮ ಊರಿಗೆ, ನಮ್ಮ ಅತ್ತೆ ಊರಿಗೆ ಹೋಗ್ಬೇಕಾದ್ರೆ ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಪಾಪುಗೆ ಆಯ್ ಮಾಡು ಅಂತಂದರೆ ಅವನು ಚಿತ್ರ ವಿಚಿತ್ರವಾಗಿ ಆಡ್ತಾಯಿದ್ದ. ಸ್ವಲ್ಪ ನೋಡೋದಕ್ಕೆ ಕ್ಯೂಟ್ ಕ್ಯೂಟಾಗಿತ್ತು. ಹಂಗಾಗಿ ಇದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ನಮ್ಮೂರಿಗೆ ಹೋಗ್ಬೇಕಾದ್ರೆ ನನಗೊಂದು ಅದು ವಿಡಿಯೋ ಮಾಡ್ಕೊಬೇಕು ಅಂತ ತುಂಬ ಇಷ್ಟ. ಯಾಕಂತಂದರೆ ಸುಮಾರು ಒಂದು ಹದಿನೈದು ದಿನಕ್ಕೋ ಒಂದು ತಿಂಗಳಿಗೋ ಒಂದು ಸಲ ತುಮಕೂರಿಗೆ ಹೋಗೋದು. ಆವಾಗ ಹೋದಾಗ ಕೆಲವೊಂದು ಸಲ ನಾನು ಫಸ್ಟ್ ಹೋಗಿ ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ, ಇಲ್ಲ ಅಂತಂದರೆ ಕೆಲವೊಂದು ಸಲ ಇಬ್ಬರು ಜೊತೇಲಿ ಹೋಗ್ತೀವಿ. ಹಾಗಾಗಿ ಹೋಗ್ಬೇಕಾದ್ರೆ ಒಂದು ವಿಡಿಯೋ ಮಾಡಿಕೊಂಡೆ. ಇನ್ನು ಅಲ್ಲಿ ಹೋದಾದ್ಮೇಲೆ ಸ್ವಲ್ಪ ನಮ್ಮೂರಿಂದ ಹತ್ರಕ್ಕೆ ಅಂದರೆ ಇನ್ನೊಂದು ಐದಾರು ಕಿಲೋಮೀಟ್ರ್ ದೂರ ಇದೆ ಅಂತ ಅನ್ನುವಾಗ ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ ಗಾಡಿನ. ಅಲ್ಲಿ ನಿಲ್ಲಿಸಿ ತರಕಾರಿ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಅಲ್ಲಿ ಗಣೇಶನ ಬೇರೆ ಕೂರಿಸಿದ್ರು. ಹಾಗಾಗಿ ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿದ್ರು. ನೋಡಿ ಅದನ್ನೆಲ್ಲನ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಯಾಕಂತಂದರೆ ಈ ಥರ ಲೈಟಿಂಗ್ಸ್ ಹಾಕಿದಾಗ ಫೋಟೋಸ್ ತೆಕ್ಕೊಳ್ಳೋದಕ್ಕೆ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಹಂಗಾಗಿ ನಮ್ಮ ಪಾಪು ಬೇರೆ ನೋಡೋಕೆ ಹೋಗೋಣ ಬಾ ಬಾ ಅಂತ ಅಂತ ಇದ್ದ. ಹಂಗಾಗಿ ನೋಡ್ಕೊಂಬರೋಣ ಅಂತ ಹೋಗಿ ಹಾಗೆ ಹೋಗ್ಬೇಕಾದ್ರೇ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಹಾಗೆ ನಮ್ಮದು ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತಕ್ಕೊಂಡು ಇನ್ನು ನಮ್ಮ ಮನೆಯವ್ರು ಎಷ್ಟೊತ್ತಾದರೂ ಬರಲಿಲ್ಲ. ನಮ್ಮ ಅತ್ತೆ ತರಕಾರಿ ತೊಗೊತಾಯಿದ್ರು. ಹಾಗಾಗಿ ಅವ್ರು ಎಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಪಾಪು ಸೈಲೆಂಟಾಗಿ ಅಲ್ಲೇ ನಿಂತ್ಕೊಂಡು ಪಾನಿಪುರಿ ತಿಂದ್ಕೊಂಡು ಕಾಯ್ಕೊಂಡು ನಿಂತಿದ್ವಿ. ಅದಾದಮೇಲೆ ನಮ್ಮ ಮನೆಯವರು ಬಂದರು. ನಮ್ಮ ಮನೆಯವ್ರು ಹೋಗಿ ಪಾನಿಪುರಿ ತಿನ್ನು ಅಂತ ಅಂತಾಯಿದ್ರು. ಏ ಬೇಡ ಬಿಡು ನನಗೆ ಅಂತ ಅಂತಿದ್ದೆ. ನಮ್ಮ ಮನೆಯವರು ನೀನು ತಿಂದಿರ್ತೀಯ ಅದಕ್ಕೆ ಬೇಡ ಅಂತ ಇರ್ತೀಯ ಅಂತ ಹೇಳ್ಬಿಟ್ಟು ಆಡ್ಕೊತಾಯಿದ್ರು. ಇನ್ನು ಅಲ್ಲಿಂದನ ಹೊರಟು ಅದಾದಮೇಲೆ ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರ್ ದೂರನೇನೋ ಅಷ್ಟೇ, ಅಲ್ಲಿ ಮಕ್ಳುಗಳು ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಟಾಯ್ಸ್ಗಳನ್ನೆಲ್ಲ ಹಾಕಿದ್ದಾರೆ. ಹಾಗಾಗಿ ಅಲ್ಲೋಗಿ ಆಟ ಆಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಅದನ್ನು ನೋಡಿದ ತಕ್ಷಣ ನಮ್ಮ ಪಾಪು ನಿಲ್ಲಿಸು ನಿಲ್ಲಿಸು ಗಾಡಿನ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದ. ಹಂಗಾಗಿ ಹೋಗಿ ಆಟ ಆಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ವಿ. ಫಸ್ಟ್ ಅವನು ಬೈಕಿಗೆ ಕಳ್ಸೋಣ ಆಟ ಆಡೋದಕ್ಕೆ ಅಂತ ಅಂದ್ಕೊಂಡ್ವಿ. ಅವನು ಬೈಕ್ ಹತ್ತಲಿಲ್ಲ, ಡೈರೆಕ್ಟ್ ನಾನು ಇಲ್ಲ ಕಾರಲ್ಲಿ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ದ. ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಮ್ಮ ಮನೆಯವರನ್ನು ಮತ್ತು ನಮ್ಮ ಅತ್ತೆ ಇಬ್ಬರು ನಿಂತಿದ್ದರು. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಬರ್ತೀನಿ, ಅವನ್ನ ಆಟ ಆಡಿಸ್ತಾ ಇರ್ರಿ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಅಲ್ಲಿ ಹಾಕಿದಂಥ ಇನ್ನು ಈ ಥರ ಬೈಕು ಮತ್ತು ಅಲ್ಲೇ ಟ್ರೈನ್ದು ಎಲ್ಲ ಚಿಕ್ಕ ಚಿಕ್ಕ ಟ್ರೈನ್ಗಳ್ದು ಮತ್ತು ಏರೋಪ್ಲೇನು ಇದೆಲ್ಲ ಇತ್ತು. ಅದೆಲ್ಲ ವಿಡಿಯೋ ಮಾಡ್ಕೊಂಬಂದೆ. ಅದಾದಮೇಲೆ ದೊಡ್ಡವ್ರು ಆಡೋದಕ್ಕೂ ಅಲ್ಲಿ ಇದ್ದು, ಬಟ್ ನನಗೆ ಅಲ್ಲಿ ಏನು ಆಟ ಆಡಬೇಕು ಅಂತ ಏನೂ ಅನ್ನಿಸ್ಲಿಲ್ಲ. ಆಮೇಲೆ ಪಾನಿಪುರಿ ಬೇರೆ ತಿನ್ಕೊಂಬಂದ್ಬಿಟ್ಟಿದ್ವಲ್ಲ, ಅದರಲ್ಲಿ ಆಟ ಆಡೋಕೆ ಹೋಗಿ ಆಮೇಲೆ ಯಾರ್ದಾದ್ರ ಮೇಲೆ ಮಸಾಲೆ ಹಾಕ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅಲ್ಲೇನೂ ಆಟ ಆಡಲಿಲ್ಲ ನಾನು. ಸುಮ್ಮನೆ ನೋಡಿಕೊಂಡು ವೀಡಿಯೋ ಮಾಡ್ಕೊಂಬಂದೆ. ಮಕ್ಳಿಗೆ ಆಟ ಆಡ್ಸೋದಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿ ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ನಮ್ಮ ಪಾಪು ಅಂತೂ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದ ಆಟ ಆಡಿಕೊಂಡು. ನೋಡಿ ಏರೋಪ್ಲೇನ್ದೆಲ್ಲ ಎಷ್ಟು ಚೆನ್ನಾಗಿದೆ. ಅದೆಲ್ಲ ನೋಡಿಕೊಂಡು ಇನ್ನು ಅಲ್ಲೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದೆ. ಇನ್ನೊಂದು ಕಡೆ ನಮ್ಮ ಪಾಪಗೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಅಲ್ಲಿ ಅವನು ಆಟ ಆಡಲಿಲ್ಲ. ಇನ್ನು ನೆಕ್ಸ್ಟ್ ಇನ್ನೊಂದು ಕಡೆ ಬೇರೆ ಕಡೆ ಯಾವುದಾದ್ರೂ ಆಟ ಆಡು ಅಂತಂದರೆ ಮತ್ತೆ ಬಂದು ಇಬ್ಬರು ಕೂತ್ಕೊಳೋ ಅಥವಾ ಕಾರಲ್ಲಿ ಕೂತ್ಕೊಂಡು ಅಲ್ಲೂ ಕಾರಲ್ಲೇ ಆಟ ಆಡ್ದ. ಅಲ್ಲಿಂದ ಆಟ ಆಡಿಸ್ಕೊಂಡು ಇನ್ನು ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬಂದರೆ ಅವನು ಹೊರಡೋಕ್ಕೆ ರೆಡಿ ಇಲ್ಲ ಅಲ್ಲಿ. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ಸಿದ್ವಿ. ದೊಡ್ಡವ್ರಿಗೆಲ್ಲ ಆಟ ಆಡೋದಕ್ಕೂ ಇತ್ತು, ಬಟ್ ನನಗೆ ಯಾಕೋ ಇಷ್ಟ ಆಗ್ತಾಯಿರಲಿಲ್ಲ ಆಟ ಆಡೋದಕ್ಕೆ. ಅಲ್ಲೇನು ಜಾಸ್ತಿ ಜನನೂ ಇರಲಿಲ್ಲ, ಪಾಪ ಅವ್ರಿಗೆ ಎಷ್ಟು ಲಾಸ್ ಆಗುತ್ತೋ ಏನೋ, ಸುಮ್ಮನೆ ಹಾಕ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಯಾಕಂದರೆ ಜನ ಬರ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ವ್ಯಾಪಾರ ಆದರೆ ಚೆನ್ನಾಗಿರುತ್ತೆ. ಜನ ಇಲ್ಲದೆ ಸುಮ್ಮನೆ ಹಾಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ಸುಮ್ಮನೆ ಈ ಕರೆಂಟ್ ಬಿಲ್ಲು, ಜನ್ರೇಟ್ರು ಓಡಿಸ್ತಾಯಿದ್ರು, ಬಟ್ ಕರೆಂಟ್ ಬಿಲ್ ಆಗಿದ್ರೆ ಸಿಕ್ಕಾಪಟ್ಟೆ ಲಾಸ್ ಆಗಿಬಿಡ್ತಿತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇನ್ನು ಮನೆಗೆ ಕರ್ಕೊಂಬಂದ್ವಿ. ಅವನು ಎಷ್ಟೊತ್ತಾದರೂ ಇನ್ನೂ ಆಡ್ತಾನೆ ಇರ್ತಾನೆ ಅಂತ ಹೇಳ್ಬಿಟ್ಟು ಆಟ ಆಡಿಸ್ಕೊಂಡು ಅವ್ನು ಬರೋಕ್ಕೆ ರೆಡಿ ಇರಲಿಲ್ಲ. ಹಂಗೂ ನಾವೇ ಬಲವಂತ ಕರ್ಕೊಂಬಂದ್ವಿ. ಕಾರ್ ನಿಲ್ಲಿಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಬಾ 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 ಅಂತ ಹೇಳ್ಬಿಟ್ಟು ಮನೆಗೆ ಬಂದಾಗಲೂ ಸ್ವಲ್ಪ ಆಟ ಮಾಡ್ತಾಯಿದ್ದ, ಹೋಗೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅವನಿಗೆ ಏನೇನೋ ಹೇಳಿ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಸುಮ್ಮನೆ ಸುಮ್ಮನೆ ಇರಿಸಿದ್ವಿ. ಅದಾದಮೇಲೆ ಇನ್ನು ನಾವು ಅಲ್ಲಿಂದ ಹೋಗಿ ಸ್ವಲ್ಪ ಅಡುಗೆ ಮಾಡಿಕೊಂಡು ಊಟ ಮಾಡಿ ನೈಟು ಇನ್ನು ಮಲ್ಕೊಂಡ್ವಿ. ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸ್ವಲ್ಪ ನನಗೂ ಟಯರ್ಡ್ ಆಗಿದ್ದರಿಂದ ಹೋಗಿ ಸ್ವಲ್ಪ ತಲೆಗೆಲ್ಲ ವಿಕ್ಸ್ ತಿಕ್ಕೊಂಡು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಬಿಟ್ಟೆ. ಇಲ್ಲಾಂತಂದರೆ ಬೆಳಗ್ಗೆ ಎದ್ದೇಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಜರ್ನಿ ಮಾಡಿದ್ರೆ ಆಗೋದಿಲ್ಲ. ಹಂಗಾಗಿ.
ಟ್ಯಾಬ್ಲೆಟ್ ಹಾಕೊಂಬಿಟ್ರೆ ಸರಿ ಹೋಗುತ್ತೆ ನನಗೆ. ಇಲ್ಲ ಅಂತಂದರೆ ಸ್ವಲ್ಪ ತಲೆನೋವು ಬರೋದು, ಸ್ವಲ್ಪ ವಾಮಿಟಿಂಗ್ ಸೆನ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಟ್ಯಾಬ್ಲೆಟ್ ಹಾಕ್ಕೊಂಡು ವಿಕ್ಸ್ ಎಲ್ಲ ತಿಕ್ಕೊಂಡು ಹಣೆಗೆಲ್ಲನ ಮಲ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಆಗಿಬಿಡ್ತೀನಿ. ಹಾಗಾಗಿ ಊಟ ಮಾಡಿ ಹೋಗಿ ಮಲ್ಕೊಂಬಿಟ್ಟೆ, ಜಾಸ್ತಿ ಹೊತ್ತೇನು ಇದ್ದಿರಲಿಲ್ಲ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಅವರೆಲ್ಲರಿಗೂ ತುಂಬ thanks. ಮತ್ತು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಎಂಡ್ವರೆಗೂ ನೋಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ಇರಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Take care all, bye bye.